ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ರಾಘವೇಂದ್ರಾಚಾರ್ಯ ಮಾಡುವ ವಂದನೆಗಳು. 2024ನೇ ಇಸ್ವಿಯ ಜೂನ್ ತಿಂಗಳಿನ ಸಿಂಹರಾಶಿಯ ಫಲಾಫಲಗಳನ್ನು ವಿಚಾರ ಮಾಡೋಣ. ಎಲ್ಲ ರಾಶಿ ಫಲಗಳು ಕೂಡ ಗ್ರಹ ಗತಿಯ ಮೇಲೆ ಇರುವುದರಿಂದ ಗ್ರಹಗತಿ ಹೀಗಿದೆ ಸಿಂಹರಾಶಿಯವರಿಗೆ. ರವಿಯು 10ನೇ ಮನೆಯಲ್ಲಿ 11ನೇ ಮನೆಯಲ್ಲಿಯೂ, ಅಂಗಾರಕ ಕುಜಗ್ರಹನು 8ನೇ ಮನೆಯಲ್ಲಿಯೂ, ಬುಧನು 10 ಮತ್ತು 11ನೇ ಮನೆಯಲ್ಲಿಯೂ, ಗುರುಗ್ರಹನು 10ನೇ ಮನೆಯಲ್ಲಿಯೂ, ಶುಕ್ರಗ್ರಹನು 10 ಮತ್ತು 11ನೇ ಮನೆಯಲ್ಲಿಯೂ, ಶನಿಗ್ರಹನು 7ನೇ ಮನೆಯಲ್ಲಿಯೂ, ರಾಹು ಮತ್ತು ಕೇತು ಕ್ರಮವಾಗಿ 2 ಮತ್ತು 8ನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾರೆ. ಸಿಂಹರಾಶಿಯವರಿಗೆ ಜೂನ್ ತಿಂಗಳಲ್ಲಿ ವಿಶೇಷವಾಗಿರ್ತಕ್ಕಂತಹ ಗುರು ಅನುಗ್ರಹ ಇದೆ. ಆ ಗುರು ಅನುಗ್ರಹ ಇರುವುದರಿಂದ ಮಾಡುವ ಉದ್ಯೋಗ ವ್ಯವಹಾರ ಕ್ಷೇತ್ರಗಳಲ್ಲಿ ಪ್ರಗತಿ, ಮುಂಬಡ್ಡಿಯನ್ನು ವೀಕ್ಷಿಸದೇ ಇರತಕ್ಕಂತಹ ಆದಾಯ ಪ್ರಾಪ್ತಿ ನಿಮ್ಮದಾಗುತ್ತದೆ. ಹೊಸದಾಗಿ ಯಾವುದಾದರೂ ಉದ್ಯೋಗ, ವ್ಯವಹಾರ, ಹೂಡಿಕೆ ಮಾಡುವುದಾದರೆ ಸಿಂಹರಾಶಿಯವರಿಗೆ ಜೂನ್ ತಿಂಗಳು ಬಹಳ ಶ್ರೇಷ್ಠವಾಗಿರ್ತಕ್ಕಂತಹ ಉತ್ತಮ ಫಲಗಳನ್ನು ಕೊಡತಕ್ಕಂತಹ ಸಮಯ ಆಗಿದೆ. ಅದನ್ನು ಉಪಯೋಗಿಸಿಕೊಳ್ಳಿ. ಆದರೆ ಗುರುವಿನಿಂದ ಸೂಚಿಸಲ್ಪಡುವ ಗುರು ಆರಾಧನೆಯನ್ನು ಮಾತ್ರ ಮಾಡುವುದನ್ನು ಮರೆಯಬೇಡಿ. ರಾಯರನ್ನು ಸ್ಮರಣೆ, ದತ್ತಾತ್ರೇಯ ಸ್ಮರಣೆಯನ್ನು ಮಾಡುವುದು ಮಾತ್ರ ಮರೆಯಬೇಡಿ. ಹಾಗೆ ರವಿಯು 10 ಮತ್ತು 11 ಮನೆಯಲ್ಲಿ ಸಂಚಾರವನ್ನು ಮಾಡುವುದರಿಂದ ಮೊದಲು 15 ದಿವಸ ಮಕ್ಕಳ ಬಗ್ಗೆ ಬಹಳ ಕಾಳಜಿಯನ್ನು ವಹಿಸಿ. ಆಡುವಾಗ ಅಥವಾ ಸೈಕಲ್ಲನ್ನು ಓಡಿಸುವಾಗ, ಗಾಡಿಗಳನ್ನು ಓಡಿಸುವಾಗ, ನೀರು ಹಾಗೂ ಅಗ್ನಿಯ ಹತ್ತಿರದಲ್ಲಿ ಹೋಗುವಾಗ ಬಹಳವಾದ ಕಾಳಜಿಯನ್ನು ವಹಿಸಿ. ಕಾಳಜಿ ವಹಿಸುವುದರಿಂದ ಮುಂದೆ ಆಗತಕ್ಕಂತಹ ಅಪಘಾತಗಳಿಂದ ಮಕ್ಕಳುಗಳನ್ನು ರಕ್ಷಿಸಿಕೊಳ್ಳೋಣ. ಹಾಗೂ ತಂದೆ ತಾಯಿಗಳ ಬಗ್ಗೆ, ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಿ. ಮೊದಲು 15 ದಿವಸ ಆ ರವಿಯು 10ನೇ ಮನೆಯಲ್ಲಿರುವುದರಿಂದ ಅನಾರೋಗ್ಯ ಪ್ರಾಪ್ತಿಯಾಗುವ ಯೋಗ. ನಂತರದ 15 ದಿವಸ ಆ ಆರೋಗ್ಯವು ಚೇತರಿಕೆ ಕಂಡು ಸುಖದಿಂದ ಇರತಕ್ಕಂತಹ ಯೋಗವೂ ಕೂಡ ರವಿಗ್ರಹನು ಅನುಗ್ರಹ ಮಾಡ್ತಾನೆ. ಕುಜಗ್ರಹನು 8ನೇ ಮನೆಯಲ್ಲಿ ಅಂದರೆ ಅರಿಷ್ಟ ಸ್ಥಾನದಲ್ಲಿ ಇರುವುದರಿಂದ ವಿವಾಹ ಸಂಬಂಧಿ ಕೈಕರ್ಯಗಳನ್ನು ಆದಷ್ಟು ಮುಂದಕ್ಕೆ ದೂಡಿ ಬರುವ ಶ್ರಾವಣ ಮಾಸಾದಿಗಳಲ್ಲಿ ಇಟ್ಟುಕೊಳ್ಳಿ. ಯಾಕಂತ ಹೇಳಿದ್ರೆ ಮದುವೆಗೆ ಕುಜಗ್ರಹನ ಅನುಗ್ರಹ ಬೇಕಾಗುತ್ತೆ. ಅಷ್ಟಮದಲ್ಲಿ ಪ್ರಭಾವಶಾಲಿಯಾಗಿರ್ತಕ್ಕಂತಹ ಕುಜಗ್ರಹ ಕುಜ ದೋಷವನ್ನು ತೋರಿಸುವುದರಿಂದ ವಿವಾಹಕ್ಕೆ ಜೂನ್ ತಿಂಗಳು ಅಶುಭ. ಪ್ರೇಮ ನಿವೇದನೆ, ಪ್ರೇಮ ವೈಫಲ್ಯಾದಿಗಳನ್ನು ಕಾಣುತ್ತೀರಾ. ಬುಧಗ್ರಹನು ಉತ್ತಮ ಮನೆಯಲ್ಲಿ ಇರುವುದರಿಂದ ವಿದ್ಯಾರ್ಥಿ ಜೀವನದಲ್ಲಿ ಮಾಡತಕ್ಕಂತಹ ಸಿಂಹರಾಶಿಯವರಿಗೆ ಉತ್ತಮ ಸ್ಥಾನಮಾನ, ಅಪೇಕ್ಷಿಸತಕ್ಕಂತಹ ಫಲಿತಾಂಶ ಸಿಗುವಂತಹದ್ದು, ಉತ್ತಮವಾಗಿರ್ತಕ್ಕಂತಹ ಶ್ರೇಷ್ಠವಾಗಿರ್ತಕ್ಕಂತಹ ವಿದ್ಯಾಭ್ಯಾಸಗಳಿಗಾಗಿ ವಿದೇಶ ಪ್ರಯಾಣ ಮಾಡತಕ್ಕಂತಹ ಯೋಗ ಭಾಗ್ಯಗಳು ಇವೆ. ಯಾವುದಾದರೂ ಸೀಟಿಗೋಸ್ಕರವಾಗಿ ಕಾಯ್ತಾ ಇದ್ದರೆ ಆ ಸ್ಥಾನಮಾನವೂ ಕೂಡ ಸಿಗತಕ್ಕಂತಹ ಭಾಗ್ಯವನ್ನು ಬುಧಗ್ರಹ ಅನುಗ್ರಹ ಮಾಡಿಕೊಡ್ತಾನೆ. ಶುಕ್ರಗ್ರಹನು 10ನೇ ಮನೆಯಲ್ಲಿ ಕ್ರಮವಾಗಿ ಲಾಭಸ್ಥಾನವಾಗಿರ್ತಕ್ಕಂತಹ 11ನೇ ಮನೆಯಲ್ಲಿ ಸಂಚಾರವನ್ನು ಮಾಡುವುದರಿಂದ ಮೊದಲು 15 ದಿವಸ ಮನೆಯಲ್ಲಿ ಅಶಾಂತಿ, ಸಾಂಸಾರಿಕ ಜೀವನದ ಸುಖದ ಕುಂದು ಕೊರತೆ ಕಂಡುಬಂದರೂ ಶುಕ್ರಗ್ರಹನು 11ನೇ ಮನೆಯಲ್ಲಿ ಹೋಗುವಾಗ ಅತಿಶಯವಾಗಿರ್ತಕ್ಕಂತಹ ಭಾಗ್ಯಾದಿಗಳು ನಿಮ್ಮದಾಗುತ್ತದೆ. ಅಷ್ಟ ಐಶ್ವರ್ಯ, ಸಾಂಸಾರಿಕ ಸುಖ, ಅದೇ ರೀತಿಯಾಗಿ ಜೀವನದಲ್ಲಿ ವೈಮನಸ್ಯಗಳೆಲ್ಲ ನಿವಾರಣೆಯಾಗಿ ಸುಖದಿಂದ ಬಾಳತಕ್ಕಂತಹ ಯೋಗ ಭಾಗ್ಯಾದಿಗಳನ್ನು ಶುಕ್ರಗ್ರಹ ಕೊಡ್ತಾನೆ. ಅದೇ ರೀತಿಯಾಗಿ ಸಮಸಪ್ತಕದಲ್ಲಿ ಶನಿಯ ಇರುವುದು, 7ನೇ ಮನೆಯನ್ನು ಶನಿಯು ನೇರವಾಗಿ ನೋಡುವುದರಿಂದ, ನೇರ ದೃಷ್ಟಿ ಇರುವುದರಿಂದ ವ್ಯವಹಾರವನ್ನು ಮಾಡುವಾಗ, ಅಂದರೆ ಗುರುಗ್ರಹನಿಂದ ನಿಮಗೆ ಉತ್ತಮ ಆದಾಯ ಇದ್ದರೂ ನೀವೇನಾದರೂ ಸ್ವಲ್ಪ ಅಚಾತುರ್ಯದಿಂದ ಬೇಡವಾಗಿರ್ತಕ್ಕಂತಹ ಯಾವುದಾದರೂ ತೀರ್ಮಾನ ಮಾಡಿದ್ದೇ ಆದರೆ ವ್ಯವಹಾರ ಕ್ಷೇತ್ರದಲ್ಲಿ ಕಷ್ಟ ಮತ್ತು ನಷ್ಟಗಳನ್ನು ಹೊಂದತಕ್ಕಂತಹ ಯೋಗವನ್ನು ಶನಿಗ್ರಹ ಕೊಡ್ತಾನೆ. 7ನೇ ಮನೆಯಲ್ಲಿ ಶನಿಯು ತುಂಬ ಪ್ರಭಾವಶಾಲಿಯಾಗಿ ಸ್ವಕ್ಷೇತ್ರದಲ್ಲಿ ಇರುವುದರಿಂದ ಆದಷ್ಟು ಶನಿ ದೋಷ ಪೀಡಾ ಪರಿಹಾರಕ್ಕೋಸ್ಕರವಾಗಿ ಎಳ್ಳಿನಿಂದ ಮಾಡಿರ್ತಕ್ಕಂತಹ ದೀಪಗಳನ್ನು, ಇಲ್ಲದಿದ್ದರೆ ಎಳ್ಳಿನಿಂದ ಮಾಡಿರ್ತಕ್ಕಂತಹ ಪಂಚಗದ್ಯಾಯಾದಿಗಳನ್ನು ನೀವು ದಾನವನ್ನು ಅಥವಾ ಪ್ರಸಾದ ವಿತರಣೆಯನ್ನು ಮಾಡುವುದರಿಂದ ತುಂಬ ಒಳ್ಳೆಯ ಫಲಗಳನ್ನು ನೀವು ಹೊಂದುತ್ತೀರಾ. ಹಾಗೆ ಸಾಲ ಬಾಧೆಯನ್ನು ಕೂಡ ಶನಿಗ್ರಹ ತೋರಿಸ್ತಾನೆ. ಹಾಗಾಗಿ ಸಾಲವನ್ನು ಮಾಡಿಕೊಳ್ಳಿಕ್ಕೆ ಹೋಗಬೇಡಿ. ಮಿತ್ರರಿಗೆ ಸಾಲವನ್ನು ಕೊಡುವಾಗ ಒಂದಲ್ಲ 10 ಸಲ ಆಲೋಚನೆಯನ್ನು ಮಾಡಿಯೇ ಸಾಲವನ್ನು ಕೊಡತಕ್ಕಂತಹ ತೀರ್ಮಾನಾದಿಗಳನ್ನು ಮಾಡಿ, ಕೊಟ್ಟಿರ್ತಕ್ಕಂತಹ ಸಾಲವು ಹಿಂದೆ ಬರುತ್ತೆ ಎಂಬ ಅಪೇಕ್ಷೆ ಇಟ್ಟುಕೊಳ್ಳದೆ ಸಾಲ ಮಾಡುವುದಾದರೆ ಮಾತ್ರ ಮಾಡಿ. ಹಾಗೆ ರಾಹುಗ್ರಹ ಮತ್ತೆ ಕೇತುಗ್ರಹನು ಕ್ರಮವಾಗಿ 2 ಮತ್ತು 8ನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡುವುದರಿಂದ ಉತ್ತಮವಾಗಿರ್ತಕ್ಕಂತಹ ಫಲ. ರಾಹುವಿನಿಂದ ಷೇರು ಮಾರ್ಕೆಟು, ಕೇತುಗ್ರಹನಿಂದ ಸಂತಾನ ಪ್ರಾಪ್ತಿ, ಕೀರ್ತಿ, ಯಶಸ್ಸು ಕೂಡ ನಾವು ಚಿಂತನೆಯನ್ನು ಮಾಡ್ತೇವೆ. ಹಾಗಾಗಿ ಷೇರಲ್ಲಿ ಹೂಡಿಕೆಯನ್ನು ಮಾಡಲು ಉತ್ತಮವಾದ ಸಮಯ ಇದು ಆಗಿದೆ. ಆದರೆ ಜಾಣ್ಮೆ ಮತ್ತೆ ತಾಳ್ಮೆಯನ್ನು ಯಾವತ್ತಿಗೂ ಕೂಡ ಕಳ್ಕೊಳ್ಬೇಡಿ. ಸಂತಾನ ಭಾಗ್ಯಕ್ಕೋಸ್ಕರವಾಗಿ ಆಲೋಚನೆಯನ್ನು ಮಾಡುವವರು ಉತ್ತಮವಾಗಿರ್ತಕ್ಕಂತಹ ಫಲ ಇರುವುದರಿಂದ ಸಂತಾನ ಭಾಗ್ಯಕ್ಕೆ ಬೇಕಾಗಿರ್ತಕ್ಕಂತಹ ಕ್ರಿಯೆಗಳಲ್ಲಿ, ಸಂತಾನ ಭಾಗ್ಯ ಕೊಡತಕ್ಕಂತಹ ಪೂಜಾದಿಗಳಲ್ಲಿ ನೀವು ಮುಂದುವರಿಯಬಹುದು. ಸಿಂಹರಾಶಿಯವರಿಗೆ ಒಳ್ಳೆಯ ಬಣ್ಣಗಳನ್ನು ನಾವು ನೋಡುವುದಾದರೆ ಕೆಂಪು, ಬಿಳಿ ಹಾಗೆ ಕೆಂಪು ಮಿಶ್ರಿತವಾಗಿರ್ತಕ್ಕಂತಹ ಹಳದಿ ಅಂದರೆ ಕೇಸರಿ ಬಣ್ಣವು ಕೂಡ ಉತ್ತಮ ಫಲಗಳನ್ನು ಕೊಡುತ್ತೆ. ಒಳ್ಳೆಯ ತಾರೀಖುಗಳನ್ನು ನೋಡುವುದಾದರೆ 9, 18, 24 ಹಾಗೂ 26 ಈ ದಿನಗಳಲ್ಲಿ ಶುಭ ಕಾರ್ಯಗಳನ್ನು, ವ್ಯವಹಾರಾದಿಗಳನ್ನು ಆರಂಭ ಮಾಡಿ ಉತ್ತಮ ಫಲವನ್ನು ಹೊಂದಿ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.